ಎಲ್ರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮೋಸ್ಟ್ ಪಾಪ್ಯುಲರ್ ಸ್ವೀಟ್ ಧಾರವಾಡ ಪೇಡನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದಕ್ಕೆ ತುಪ್ಪವನ್ನು ಕೂಡ ನಾನು ಬಳಸೋದಿಲ್ಲ, ಹಾಲನ್ನು ಕೂಡ ಬಳಸೋದಿಲ್ಲ. ಒಂದು ಅರ್ಧ ಗಂಟೆಯಲ್ಲಿ ರುಚಿಯಾದ ಪೇಡನ ರೆಡಿ ಮಾಡ್ಕೋಬಹುದು. ತುಂಬ ಟೈಮ್ ಏನು ತಗೊಳ್ಳಲ್ಲ ಇದು. ಹೊರಗಡೆಯಿಂದ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ಹೀಗೆ ಮಾಡ್ಕೋಬಹುದು. ಇದಕ್ಕೆ ಬೂರಾ ಸಕ್ಕರೆ ಅಂತ ಯೂಸ್ ಮಾಡ್ತೀವಿ, ಅದನ್ನು ಕೂಡ ಹೇಗೆ ಮಾಡೋದು ಅಂತ ನಾನು ಹೇಳಿಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಯಾಕೆಂದರೆ ಟಿಪ್ಸ್ ಮತ್ತು ಟ್ರಿಕ್ಸನ್ನು ಈ ವಿಡಿಯೋದಲ್ಲಿ ನೀಟಾಗಿ ತೋರಿಸಿದ್ದೀನಿ ನಾನು. ನಾನು ಹೇಳಿರೋ ಥರ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ಮೊದಲನೇದಾಗಿ ಒಂದು ದೊಡ್ಡ ಕಪ್ನಷ್ಟು ಸಕ್ಕರೆನ ಒಂದು ಬಾಣಲಿಗೆ ಹಾಕೋತಾ ಇದ್ದೀನಿ. ಅದಕ್ಕೆ ಅರ್ಧ ಕಪ್ನಷ್ಟು ನೀರನ್ನು ಹಾಕೋಬೇಕು. ಇದು ಬೂರಾ ಸಕ್ಕರೆ ಅಂತ ಮಾಡೋದು. ಬೂರಾ ಸಕ್ಕರೆ ಅಂದರೆ ಈ ಸಕ್ಕರೆ ಪೌಡ್ರನ್ನ ಹಾಕಿದ್ರೆ ಅದು ಧಾರವಾಡ ಪೇಡ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರೋದಿಲ್ಲ. ಹಾಗಾಗಿ ಈ ಥರ ಬೂರಾ ಸಕ್ಕರೆಯನ್ನು ಮಾಡಿ ಸೇರಿಸ್ಬೇಕಾಗತ್ತೆ. ಅದು ಹೊರಗಡೆ ರೆಡಿಮೇಡ್ ಕೂಡ ಸಿಗುತ್ತೆ, ಆದರೆ ಅದು ಕಾಸ್ಟ್ಲಿ ಇರುತ್ತೆ. ಮನೆಯಲ್ಲಿರೋ ಸಕ್ಕರೆಯಿಂದನೇ ಆ ಬೂರಾ ಸಕ್ಕರೆನ ಮಾಡ್ಕೋಬೋದು ನಾವು. ಈ ಥರ ನೀರು ಹಾಕಿ ಕುದಿಯೋದಕ್ಕೆ ಬಿಟ್ಟರೆ ಒಂದು ಹತ್ತು ನಿಮಿಷಕ್ಕೆ ಈ ಥರ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ ಆಲ್ ಅಂತ ಸೆಟ್ ಮಾಡಿದ್ರೆ ನನ್ನ ಮುಂದಿನ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ನೋಡಿ, ಈ ಥರ ಹತ್ತು ನಿಮಿಷ ಆದ ತಕ್ಷಣ ಈ ಥರ ಚೆನ್ನಾಗಿ ಬಬಲ್ಸ್ ಬರುತ್ತೆ. ಅದು ನಾರ್ಮಲ್ ಬಬಲ್ಸ್ ಅಲ್ಲ, ನೋಡಿ ವೈಟ್ ಕಲರ್ಗೆ ತಿರುಗುತ್ತೆ. ಈ ಥರ ವೈಟ್ ಕಲರ್ ಬಬಲ್ಸ್ ಬಂದರೆ ಅದು ಪಾಕ ಆಗ್ತಾಯಿದೆ ಅಂತ ಅರ್ಥ. ನೋಡಿ, ಈ ಥರ ಚೆನ್ನಾಗಿ ಬಬಲ್ಸ್ ಬರ್ತಿದ್ದಾಗೆ ಈ ಕನ್ಸಿಸ್ಟೆನ್ಸಿ ಅನಿಸುತ್ತೆ, ಗೊತ್ತಾಗುತ್ತೆ ನಿಮಗೆ. ಸೈಡ್ಗೆಲ್ಲ ಸಕ್ಕರೆ ಕಟ್ಕೊಂಡಿರುತ್ತೆ, ಮಧ್ಯದಲ್ಲಿ ಚೆನ್ನಾಗಿ ವೈಟ್ ಬಬಲ್ಸ್ ಬರ್ತಿರುತ್ತೆ. ಈ ಟೈಮಲ್ಲಿ ಗ್ಯಾಸ್ ಆಫ್ ಮಾಡಿ ಕೆಳಗಡೆ ಇಟ್ಕೊಂಡು ಈ ಥರ ಚೆನ್ನಾಗಿ ಕಲಸೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಈ ಥರ ಚೆನ್ನಾಗಿ ಕಲಸೋದ್ರಿಂದ ಸಕ್ಕರೆ ರವ ರವ ಟೆಕ್ಸ್ಚರ್ಗೆ ಬರುತ್ತೆ. ಇಲ್ಲ ಅಂದರೆ ಒಂದೇ ಕಡೆ ಗಟ್ಟಿಯಾಗಿ ಪಾಕ ಅದು ಹಾಗೆ ಅಂಟ್ಕೊಂಬಿಡುತ್ತೆ. ವಿಡಿಯೋನ ನಾನು ಕಟ್ ಮಾಡಿ ಹಾಕಿಲ್ಲ, ಸ್ವಲ್ಪ ಟೈಮ್ ತೊಗೊಂಡ್ರೂ ಅದು ನೀಟಾಗಿ ಕಾಣಿಸ್ಲಿ ಅಂತ ಈ ಥರ ಸ್ವಲ್ಪ ಓಡಿಸಿ ತೋರಿಸಿದ್ದೀನಿ ಅಷ್ಟೇ. ನೋಡಿ, ಈ ಥರ ನಿಧಾನಕ್ಕೆ ಗಟ್ಟಿಯಾಗುತ್ತೆ. ಕೆಲವೊಬ್ಬರು ಹೇಳ್ತಾರೆ ಸಕ್ಕರೆ ಪೌಡ್ರನ್ನು ಮಾಡಿ ಹಾಕಿದ್ರೂ ಸಾಕು, ಈ ಬೂರಾ ಸಕ್ಕರೆನ ಯಾಕೆ ಮಾಡಬೇಕಂತ. ಬೂರಾ ಸಕ್ಕರೆ ಮಾಡಿದ್ರೆ ನಾವು ಪೇಡ ಮಾಡಿದ್ರೂ ಕೂಡ ಅದರಲ್ಲಿ ರವ ರವ ಟೆಕ್ಸ್ಚರ್ ಇರುತ್ತೆ. ನಾರ್ಮಲ್ ಸಕ್ಕರೆ ಪೌಡ್ರ್ ಆದರೆ ಅದು ಕರಗಿ ನೀರಾಗ್ಬಿಡುತ್ತೆ, ಮತ್ತು ಕನ್ಸಿಸ್ಟೆನ್ಸಿ ಈ ಧಾರವಾಡ ಪೇಡ ಟೆಕ್ಸ್ಚರು ಯಾವುದು ಬರೋದಿಲ್ಲ. ಹಾಗಾಗಿ ಈ ಥರ ಮಾಡೋದು ಇಂಪಾರ್ಟೆಂಟ್ ಸ್ಟೆಪ್ಪು. ನೋಡಿ, ಈ ಥರ ಇವಾಗ ರವೆ ಹೊದ್ದಿರೋ ಥರ ಅನಿಸುತ್ತೆ ಇದು, ಇಷ್ಟು ರವೆ ರವೆ ಆಗಿ ಚೆನ್ನಾಗಿ ಆಗಿದೆ. ನಂತರ ಇದನ್ನು ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಯಾಕಂದರೆ ಅದನ್ನು ತಣ್ಣಗಾಗಿಸ್ಕೊಂಡು ಅದನ್ನು ಮಿಕ್ಸಿಗೆ ಹಾಕ್ಕೋಬೇಕು ನಾವು. ಹಾಗಾಗಿ ಈ ಥರ ತಟ್ಟೆಗೆ ಹಾಕೋತಾ ಇದ್ದೀನಿ. ಇದರಲ್ಲಿ ಸ್ವಲ್ಪ ಸ್ವಲ್ಪ ದೊಡ್ಡದು ಗಡ್ಡೆ ಗಡ್ಡೆ ಥರ ಇರೋದನ್ನು ನಾನು ತಟ್ಟೆಯಿಂದ ತಟ್ಕೋತಾ ಇದ್ದೀನಿ. ನಂತರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪಲ್ಸ್ ಮೂಡಲ್ಲಿ ಒಂದೆರಡು ಸಲ ಮಾಡಿದ್ರೆ ಸಾಕು, ಈ ಥರ ನೀಟಾಗಿ ರೆಡಿ ಆಗುತ್ತೆ ಬೂರಾ ಸಕ್ಕರೆ. ಇದನ್ನು ನಾವು ಜರಡಿ ಹಿಡಿಬೇಕು ಅಂತ ಏನಿಲ್ಲ, ಮಿಕ್ಸಿಗೆ ಹಾಕೋದ್ರಿಂದ. ಮಿಕ್ಸಿಗೆ ಹಾಕಿಲ್ಲ ಅಂದರೆ ಜರಡಿ ಹಿಡಿದು ಮಾಡ್ಕೋಬೇಕು. ನಂತರ ಒಂದು ಪ್ಯಾನ್ನ ಬಿಸಿ ಮಾಡಿಕೊಂಡು ಅದಕ್ಕೆ ಒಂದು ಕಪ್ನಷ್ಟು ಹಾಲಿನ ಪುಡಿನ ಸೇರಿಸ್ತಾ ಇದ್ದೀನಿ. ನಾನು ಅರ್ಧ ಕೆ ಜಿಯಷ್ಟು ಹಾಲಿನ ಪುಡಿನ ತಗೊಳ್ತಾ ಇದ್ದೀನಿ. ನನ್ನ ಪ್ಯಾನ್ನಲ್ಲಿ ಸ್ವಲ್ಪ ಇಕ್ಕಟ್ಟಾಯಿತು. ಆಮೇಲೆ ಅದನ್ನು ಸ್ವಲ್ಪ ತೆಗೆದಿಟ್ಕೊಂಡು ಅರ್ಧವನ್ನು ಒಂದು ಸಲ ಹುರ್ಕೊಂಡೆ, ಮತ್ತು ಅರ್ಧವನ್ನು ಒಂದು ಸಲ ಹುರ್ಕೊಂಡೆ. ನೋಡಿ, ಇದು ಹಾಲು ಪೌಡ್ರ್ ಹಾಕಿದ ತಕ್ಷಣ ಸ್ವಲ್ಪ ಬಿಸಿ ಇದ್ರೂ ಕೆಳಗಡೆ ಈ ಥರ ಕೆಂಪು ಕೆಂಪಗಾಗೋದು ಸಹಜ, ಸ್ಟಾರ್ಟಿಂಗಲ್ಲಿ ಆಗುತ್ತೆ. ನಂತರ ಅದು ಸರಿ ಹೋಗುತ್ತೆ. ನಮಗೆ ಏನಾದರೂ ಕೆಂಪು ಕೆಂಪು ಕಾಣಿಸಿದ್ರೆ ಅದನ್ನು ಕೈಯಿಂದ ಒಡ್ಕೋಬೇಕು. ನೋಡಿ, ಸೀದೋದದ್ದಲ್ಲ, ಅದು ರೆಡ್ ಆಗುತ್ತೆ ಅಷ್ಟೇ ಸ್ವಲ್ಪ. ಆಮೇಲೆ ಹೋಗ್ತಾ ಹೋಗ್ತಾ ಅದು ನೀಟಾಗಿ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಮತ್ತು ಉರಿನೂ ಅಷ್ಟೇ ತುಂಬ ಸಣ್ಣ ಉರಿನಲ್ಲಿ ಮಾಡ್ಕೋಬೇಕು. ಸಣ್ಣ ಉರಿನಲ್ಲಿ ಒಂದು ಐದು ನಿಮಿಷ ಹುರ್ಕೊಂಡು ಗ್ಯಾಸ್ ಆಫ್ ಮಾಡಿಕೊಂಡು ಮತ್ತೆ ಗ್ಯಾಸ್ ಆನ್ ಮಾಡೋದು. ಈ ಥರ ಮಾಡಿ ಎರಡು ಸಲ ಮಾಡಿದ್ದೀನಿ ನಾನು. ಹತ್ತು ನಿಮಿಷ ತೊಗೊಳ್ತು ನನಗೆ ಇದನ್ನು ಹುರ್ಕೊಳ್ಳೋಕ್ಕೆ. ನಾನು ಎರಡು ಬ್ಯಾಚಲ್ಲಿ ಕೂಡ ಈ ಥರ ಹುರ್ಕೊಂಡೆ. ನಂತರ ಇದನ್ನು ಕೈಯಿಂದ ಚೆನ್ನಾಗಿ ಕಲಿಸ್ಕೋಬೇಕು. ಯಾವುದಾದ್ರು ಚಿಕ್ಕ ಪುಟ್ಟ ಗಂಟುಗಳಿದ್ದರೆ ಕೈಯಿಂದ ಈ ಥರ ನೀಟಾಗಿ ಕಲಿಸ್ಕೊಂಬಿಟ್ಟು ನಾವು ಮಾಡಿಟ್ಕೊಂಡಂತಹ ಬೂರಾ ಸಕ್ಕರೆ ಇದೆಯಲ್ವ, ಅದರಲ್ಲಿ ಒಂದು ನೈಂಟಿ ಪರ್ಸೆಂಟ್ ಸಕ್ಕರೆನ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಆಗಿ ಕಲಿಸ್ಕೋತಾ ಬರಬೇಕು. ಈ ಥರ ಚೆನ್ನಾಗಿ ಕೈಯಿಂದ ಕಲಿಸ್ಕೊಳ್ಳಿ, ನೀಟಾಗಿ ಕದಡುತ್ತೆ. ನಂತರ ಅದಕ್ಕೆ ಹಾಲನ್ನು ಸೇರಿಸ್ಕೋಬೇಕು. ಹಾಲು ಅಷ್ಟೇ ಬಿಸಿ ಹಾಲಲ್ಲ, ರೂಮ್ ಟೆಂಪ್ರೇಚರಲ್ಲಿರುವಂತಹ ಹಾಲನ್ನು ಸೇರಿಸ್ಕೋಬೇಕು. ಬಿಸಿ ಹಾಲನ್ನೇನಾದರೂ ಸೇರಿಸ್ಕೊಂಡ್ರೆ ಪಾಕ ಸರಿಯಾಗಿ ಬರೋದಿಲ್ಲ, ಸಕ್ಕರೆ ಕರಗುತ್ತೆ ಮತ್ತು ಕನ್ಸಿಸ್ಟೆನ್ಸಿ ಸರಿಯಾಗಿ ಬರೋದಿಲ್ಲ. ಹಾಗಾಗಿ ತಣ್ಣಗಿರುವಂತಹ ಕಾಯಿಸಿ ಆರಿಸಿರುವಂತಹ ಹಾಲನ್ನು ಬಳಸಬೇಕು. ಇದಕ್ಕೆ ಎಷ್ಟು ಹಾಲು ಹಿಡಿಸುತ್ತೆ ನೋಡಿಕೊಂಡು ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಸೇರಿಸ್ತಾ ಕಲಿಸ್ಕೋಬೇಕು. ತುಂಬ ಸೇರಿಸಿದ್ರೆ ಒಂದೇ ಸಲ ಅದು ಗೊತ್ತಾಗೋದಿಲ್ಲ. ನೋಡಿ, ಈ ಥರ ಉಂಡೆ ಕಟ್ಟೋದಕ್ಕೆ ಬರಬೇಕು. ಇಷ್ಟು ಹಾಲನ್ನು ಸೇರಿಸ್ಕೊಂಬಿಟ್ಟು ನಾವು ರೆಡಿ ಮಾಡ್ಕೋಬೇಕು. ತುಂಬ ಸ್ಮೂತಾಗೂ ಇರಬಾರ್ದು, ತುಂಬ ಹಾರ್ಡಾಗೂ ಇರಬಾರ್ದು. ಯಾವ ಶೇಪ್ ಬೇಕೋ ಆ ಶೇಪ್ಗೆ ಮಾಡ್ಕೋಬೇಕು. ನಾನು ಸ್ವಲ್ಪ ಸಿಲಿಂಡರ್ ಶೇಪ್ಗೆ ಮಾಡಿಕೊಂಡೆ, ಇನ್ನು ಸ್ವಲ್ಪ ನಾನು ರೌಂಡ್ ಶೇಪ್ಗೆ ಮಾಡಿಕೊಂಡೆ. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬಿಸಿ ಇದ್ದಾಗ ಉಂಡೆ ಕಟ್ಟಿದ್ರೆ ಸ್ವಲ್ಪ ಮೆತ್ತಗೆ ಅನಿಸುತ್ತೆ, ಆದರೆ ತಣ್ಣಗಾದ ಮೇಲೆ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ನೋಡಿ, ಇಷ್ಟು ರುಚಿಕರವಾದ ಸ್ವೀಟ್ಸನ್ನು ಹೀಗೆ ಅರ್ಜೆಂಟ್ ಅರ್ಜೆಂಟಾಗಿ ಕೂಡ ಮಾಡ್ಕೋಬಹುದು. ಇದನ್ನು ಫ್ರಿಜ್ಜಲ್ಲಿ ಇಟ್ಟರೆ ಒಂದು ತಿಂಗಳಾದ್ರೂ ಏನೂ ಆಗೋದಿಲ್ಲ. ಒಂದು ನಾಲ್ಕು ದಿನ ಬೇಕಿದ್ದರೆ ಹೊರಗಡೆ ಇಟ್ಟು ಕೂಡ ತಿನ್ಬಹುದು. ನನ್ನ ರೆಸಿಪಿ ಇಷ್ಟ ಆದರೆ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you.